ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಿರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಗದ್ಗುರು ಶಂಕರಾಚಾರ್ಯ ಗೋಕರ್ಣ ಮಂಡಲಾಧೀಶ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಕಮಲಗಳಲ್ಲೂ ನಮ್ಮ ಆರಾಧ್ಯ ದೇವತೆಯಾದ ಗಣಪತಿ ಸಹಿತಳಾದ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿಯ ಚರಣಕಮಲಗಳಲ್ಲಿ ನಮಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮನೆ ಕಟ್ಟುವಾಗ ಏನು ಮಾಡಬೇಕು ಮನುಷ್ಯ? ಇವತ್ತಿನ ಈಗ ಮುಂದಿನ ಸಬ್ಜೆಕ್ಟಿಗೆ ನಾನು ಬರ್ತಿರುವಂಥದ್ದು, ಮನೆ ಕಟ್ಟಬೇಕು ಅಂತ ಆಯಿತು, ಒಳ್ಳೆ ವಾಸ್ತುವರು ಸಿಕ್ಕಿರು, ಆಯಿತು, ಒಳ್ಳೆಯದಾಯಿತು ಬಿಡಿ. ಕಟ್ಟೋದಕ್ಕೆ ಏನೇನು ಪ್ರಿಪರೇಷನ್ ಮಾಡಬೇಕು ಮನುಷ್ಯ? ಹತ್ತಾರು ಕಡೆ ತಿರುಗಬೇಕು. ನಿಮಗೆ ಏನು ಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಿನ ಒಳಗೆ ಒಂದು ಕನಸು ಕಾಣಬೇಕು. ನಿಮ್ಮ ಮನೆ ಕಣ್ಣು ಮುಚ್ಚಿದರೆ ನಿಮಗೆ ಕಾಣಬೇಕು, ನನ್ನ ಮನೆ ಹಿಂಗಿರಬೇಕು ಅನ್ನುವಂಥದ್ದು. ಗಂಡ ಹೆಂಡತಿ ಇಬ್ಬರೂ ಕೂತು ಮಾಡೋ ಕೆಲಸ ಇದು. ನಿನಗೇನು ಗೊತ್ತಿದೆ ಅಂತ ಹೆಂಡತಿಗೆ ಇವನು ಹೇಳ್ಕೊಂಡು ದಬಾಯಿಸ್ಕೊಂಡು ಒಬ್ಬ ಗಂಡ ಮಾಡೋದಲ್ಲ ಕೆಲಸ ಇದು. ಇಬ್ಬರೂ ಕೂತ್ಕೊಂಡು ಕನಸು ಕಾಣಬೇಕು. ಒಳ್ಳೆಯ ಮನಸ್ಸನ್ನು ಕನಸನ್ನು ಕಾಣಿ ಫಸ್ಟು. ಕನಸನ್ನು ಕಂಡು ಆ ಮನೆ ಆದ ಮೇಲೆ, ಆ ಕನಸಿನಲ್ಲಿ ನಿಮಗೆ ಅದು ಫಿಕ್ಸ್ ಆದ ಮೇಲೆ ಒಳ್ಳೆಯವ್ರ ಹತ್ರ ಒಂದು ಡಿಸೈನ್ ಮಾಡಿಸಿ. ಆ ಡಿಸೈನಲ್ಲಿ ಅನಾವಶ್ಯಕವಾದಂಥ ವೇಸ್ಟ್ ಜಾಗಗಳು ಇಲ್ಲದೇ ಇದ್ದಂಗೆ ಡಿಸೈನ್ ಮಾಡಿಸಿ. ಜೊತೆಗೆ ಮನೆಯಲ್ಲಿ ಕ್ರಾಸ್ ವೆಂಟಿಲೇಷನ್ ಸಿಸ್ಟಮ್ ಇರಲೇಬೇಕು, ಇಲ್ಲದೆ ಆ ಮನೆಯಲ್ಲಿ ಆರೋಗ್ಯ ಬರುವುದಿಲ್ಲ. ಕ್ರಾಸ್ ವೆಂಟಿಲೇಷನ್ ಸಿಸ್ಟಮ್ ಅಂದರೆ ಏನು ನೋಡಿ, ಗಾಳಿ ಬೀಸುವುದು ಹೇಗೆ ಕೇಳಿದರೆ, ಯಾವ ಥಂಡಿ ಅಂಶ ಇರುವಂಥ ಗಾಳಿ ಭಾರದ ಗಾಳಿ. ಈಗ ಉದಾಹರಣೆಗೆ ಹತ್ತು ಡಿಗ್ರಿ ಟೆಂಪ್ರೇಚರ್ ಇರುವ ಒಂದು ಗಾಳಿ ಇದೆ, ಇನ್ನೊಂದು ಐದು ಡಿಗ್ರಿ ಟೆಂಪ್ರೇಚರ್ ಇರುವ ಒಂದು ಗಾಳಿ ಇದೆ, ಅದು ಭಾರ. ಈ ಹಗುರವಾದ ಗಾಳಿ ಅದನ್ನು ದಬ್ಬುತ್ತೆ, ಅದು ಮುಂದೆ ಹೋಗುತ್ತೆ. ಹಾಗಾಗಿ ನಮಗೆ ಚಳಿ ಬರೋದು. ಹಿಮಾಲಯದಲ್ಲಿರೋ ಚಳಿ ನಮಗೆ ಬರೋದು ಹೆಂಗೆ ಕೇಳಿದ್ರೆ ಅದು ಬಿಸಿ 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 ಇಲ್ಲಿಗೆ ಬರೋದು ಆ ಚಳಿ, ಯಾಕಂದರೆ ಹೆವಿ ಅದು. ಅಲ್ಲಿರುವಂಥ ಡ್ರೈ ಆದ ಗಾಳಿ ದಬ್ತಾ ಬರ್ತದೆ. ಅದೇ ರೀತಿ ಮನೆ ಒಳಗಡೆ ಒಂದೂವರೆ ಅಡಿ, ಮನೆಯ ಕಿಟಕಿಯ ಒಂದೂವರೆ ಅಡಿ ಎತ್ತರದಲ್ಲಿ ಒಳಗಡೆ ಗಾಳಿ ಹೋಗಲಿಕ್ಕೆ ರಂಧ್ರಗಳನ್ನು ಬಿಡಿ. ಮನೆಯ ಮೇಲ್ಗಡೆ ಚಾವಣಿನಲ್ಲಿ ಮುಚ್ಚಿಗೆ ಇದ್ದರೆ ಅಥವಾ ಫಸ್ಟು ಸೀಲಿಂಗ್ ಇದ್ದರೆ ಅಲ್ಲಿ ಕಂಡಿಗಳನ್ನು ಬಿಡಿ. ಈ ನಾವು ಉಸಿರಾಡಿದ ಗಾಳಿ ಬಿಸಿ ಗಾಳಿ ಆಗ್ತದೆ, ಆ ಬಿಸಿ ಗಾಳಿ ಹೊರಗೆ ಹೋಗ್ತದೆ. ಪುನಃ ಅದು ಎಷ್ಟು ಗಾಳಿ ಹೊರಗೆ ಹೋಗ್ತದೆ, ಎಲ್ಲೂ ವ್ಯಾಕ್ಯೂಮ್ ಮಾಡ್ಕೊಳ್ಳೋದೇ ಇಲ್ಲ ಈ ಪ್ರಪಂಚ. ಕೂಡಲೇ ಥಂಡಿ ಗಾಳಿ ಒಳಗೆ ಬರ್ತದೆ. ಆ ಮನೆಯಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗ್ತದೆ. ಎಲ್ಲಿ ನಮಗೆ ಯಾಕೋ ಬರಬಾರ್ದು ಮನೆಯಲ್ಲಿ, ಯಾವುದೇ ಕಾರಣಕ್ಕೂ ಮಾತಾಡಿದ್ದು ಪ್ರತಿಧ್ವನಿ ಬರುವಂಥ ಮೆಟೀರಿಯಲ್ಲು ಯಾವುದೂ ಉಪಯೋಗಿಸ್ಬೇಡಿ. ಪ್ಲಾಸ್ಟಿಕ್ ಮನೆ ಒಳಗೆ ಉಪಯೋಗಿಸ್ಬೇಡಿ, ಕಬ್ಬಿಣವನ್ನು ಮನೆ ಒಳಗೆ ಉಪಯೋಗಿಸ್ಬೇಡಿ. ಅಂದರೆ ಕಬ್ಬಿಣದ್ದೇ ಓಪನ್ ಪಿಲ್ಲರ್ಗಳನ್ನು ಇಟ್ಕೊಳ್ಳೋದು ಇಂಥದ್ದು ಮಾಡಬೇಡಿ. ಸಾಧ್ಯವಾದಷ್ಟು ಮರ, ಮಣ್ಣು.
ಲ್ಯಾಟ್ರೈಟ್. ಲ್ಯಾಟ್ರೈಟ್ ಅಂತ ಹೇಳಿದರೆ ಲ್ಯಾಟ್ರೈಟ್ ಸ್ಲ್ಯಾಬ್ಸ್ ಬರ್ತದೆ, ಅದಕ್ಕೆ ಅಂತ ಹೇಳ್ತಾರೆ ಲ್ಯಾಟ್ರೈಟ್ ಒಂದು ಕನ್ನಡದಲ್ಲಿ ನನಗೆ ಏನು ಹೇಳ್ತಾರೋ ಗೊತ್ತಿಲ್ಲ. ಲ್ಯಾಟ್ರೈಟು ಇದನ್ನು ಉಪಯೋಗಿಸ್ಬೋದು. ಮತ್ತು ಹಂಚಿನ ಟೈಲ್ಸನ್ನು ಉಪಯೋಗಿಸಿ. ಇವತ್ತಿನ ಮೊಸಾಯಕ್ಕು ಮಾರ್ಬಲ್ಲು ನೋಡಿ, ಮಾರ್ಬಲ್ ಅನ್ನುವಂಥದ್ದು ನಮಗೆ ಹೇಳಿಸಿದ್ದೇ ಅಲ್ಲ, ಇಲ್ಲಿ ನಮ್ಮ ಈ ಪ್ರಾಂತ್ಯಕ್ಕೆ ದಕ್ಷಿಣ ವಲಯಕ್ಕೆ ಹೇಳಿಸಿದ್ದಲ್ಲ, ಅದು ಏನಿದ್ರು ರಾಜಸ್ಥಾನಕ್ಕೆ. ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಸೆಕೆ ಉಷ್ಣ, ಅಲ್ಲಿಗೆ ಅದು ಒಳ್ಳೆಯದಾಗ್ತದೆ. ಇಲ್ಲಿ ನಾವು ದುಡ್ಡು ಕೊಟ್ಟು ದುಃಖ ಪಡೆಯೋದು, ಇಲ್ಲಿ ಫ್ರಿಜ್ಜಲ್ಲಿ ಕೂತಂಗೆ ಆಗ್ತದೆ ಮಾರ್ಬಲ್ ಮನೆಗೆ ಹಾಕಿದರೆ. ಇಲ್ಲಿಗೆ ಹಾಕಬೇಕಾಗಿದ್ದು ಹಂಚಿನ ಟೈಲ್ಸು. ಅದೇ ರೀತಿ ನಾವು ಹೇಗೆ ಬೇಸಿಗೆಯಲ್ಲಿ ಕಾಟನ್ ಬಟ್ಟೆ, ಮ ಚಳಿಗಾಲದಲ್ಲಿ ಉಲ್ಲನ್ ಬಟ್ಟೆ ಹಾಕ್ತೀವೋ ಅದೇ ರೀತಿ ನಮ್ಮ ಪ್ರಾಂತ್ಯಕ್ಕೆ ಹೊಂದುವಂಥ ಮೆಟೀರಿಯಲ್ ಏನಿದೆ ಅದನ್ನು ನೋಡಿಬಿಟ್ಟು ಅದನ್ನು ಸೆಲೆಕ್ಟ್ ಮಾಡಬೇಕು, ವೆರಿ ಇಂಪಾರ್ಟೆಂಟ್. ಎರಡನೇದಾಗಿ, ನೀವು ಆರ್ಕಿಟೆಕ್ಟ್ ಡಿಸೈನ್ ಹತ್ರ ಮನೆಯನ್ನು ಕಟ್ಟಲಿಕ್ಕೆ ಕೊಟ್ಬಿಡ್ತೀರಿ. ಅವರು ಏನು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಅಂತಲ್ಲ ಪಾಪ, ಭಾಳಷ್ಟು ಜನ ಏನು ಮಾಡ್ತಾರೆ, ಆರ್ಕಿಟೆಕ್ಟ್ ಡಿಸೈನಲ್ಲಿ ಹೈಯೆಸ್ಟ್ ಅವರಿಗೆ ದುಡ್ಡು ಲಾಭ ಆಗುವುದೇ ನಿಮಗೆ ಟಾಯ್ಲೆಟು ಬಾತ್ರೂಮ್ ಕಟ್ಟೋದ್ರಲ್ಲಿ. ಅಗತ್ಯಕ್ಕಿಂತ ಜಾಸ್ತಿ ದೊಡ್ಡ ಟಾಯ್ಲೆಟು, ದೊಡ್ಡ ಬಾತ್ರೂಮು, ಅದಕ್ಕೆ ಬೇಕಾದ ಟೈಲ್ಸಲ್ಲಿ ಎಲ್ಲ ಅವರಿಗೆ ಶೇರ್ ಬರ್ತದೆ. ಎಷ್ಟು ದೊಡ್ಡದು ಬೇಕು, ಎಷ್ಟೆಷ್ಟು ಬೇಕು ಅಷ್ಟಷ್ಟನ್ನೇ ಇಟ್ಕೊಳ್ಳಿ. ಯಾಕೆಂದರೆ ಗುಡಿಸಿ ವರ್ಷಕ್ಕೆ ಜಾಗ ಮಾಡ್ಕೊಂಡು ಮನೆ ಕಟ್ಟಿದರೆ ಪ್ರಯೋಜನ ಆಗೋದಿಲ್ಲ. ಕಟ್ಟಿದ ಎರಡು ದಿನ ಖುಷಿ ಇರುತ್ತೆ, ಆಮೇಲೆ ಅದು ರಗಳೆ ಅನ್ನಿಸ್ತದೆ ಆ ಮನೆ, ಯಾಕಪ್ಪ ಇಷ್ಟು ದೊಡ್ಡ ಮನೆ ಕಟ್ಟಿದೆ ನಾನು ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಮನೆ ಕಟ್ಟುವಾಗ ಮಾಡಬೇಕಾದ ಮೊದಲನೇ ಕೆಲಸ ಏನಂದರೆ, ಆ ಮನೆ ಮಿನಿಮಮ್ಮಾರು ಎರಡು ತಲೆಮಾರು ಬರುವಂಗೆ ಗಟ್ಟಿಮುಟ್ಟಾಗಿ ಇರಬೇಕು ಅಂತಾದರೆ ಮನೆ ಪಿಲ್ಲರ್ ಎಬ್ಬಿಸ್ತಿರಲ್ಲ, ಆ ಪಿಲ್ಲರ್ ಎಬ್ಬಿಸಿದ ಕೂಡಲೇ ಅದಕ್ಕೆ ಇಪ್ಪತ್ತೊಂದು ದಿನ ಕ್ಯೂರಿಂಗ್ ಆಗಬೇಕು. ಅದಕ್ಕೆ ಗಾರೆ ಮಾಡಿ, ಆ ಗಾರೆ ಆದ ಮೇಲೆ ಸಿಮೆಂಟ್ ತಿಳಿ ಆ ಪಿಲ್ಲರಿಗೆ ಹಚ್ಚಬೇಕು. ಮಣ್ಣಿನ ಒಳಗೆ ಹೋಗುವಂಥದ್ದಕ್ಕೆ, ಮಣ್ಣಿನ ಒಳಗೆ ಇರುವಂಥ ಪಿಲ್ಲರಿಗೆ ಸಿಮೆಂಟಿನ ತಿಳಿ ಹಚ್ಚಿ ಅದಕ್ಕೆ ಕ್ಯೂರಿಂಗ್ ಆದ ಮೇಲೆ ವೈಟ್ ಸಿಮೆಂಟ್ ಹಚ್ಚಿ ಆಮೇಲೆ ಮಣ್ಣು ತುಂಬಬೇಕು. ಯಾಕೆ ಅಂದರೆ ಮಣ್ಣಿನಿಂದ ಬರುವಂಥ ನೀರಿನ ಅಂಶ ಒಳಗಡೆ ನೀವು ಹಾಕಿರೋ ರಾಡಿಗೆ ಹೋಗಿ ಸೇರ್ತು ಅಂದರೆ ಅಲ್ಲಿಂದ ಕ್ಯಾನ್ಸರ್ ಕಾಯಿಲೆ ಶುರುವಾದಂಗೆ ಆ ಮನೆಗೆ. ನಾಲ್ಕು ವರ್ಷ ಆದ ಕೂಡಲೇ ಎಲ್ಲ ಕಡೆ ಜಗ್ಗಿ ಕ್ರ್ಯಾಕ್ ಬರೋಕ್ಕೆ ಶುರುವಾಗ್ತದೆ. ಇದು ಯಾವ ಇಂಜಿನಿಯರು ಹೇಳೋದಿಲ್ಲ ನಿಮಗೆ ಇಷ್ಟೆಲ್ಲ ಮಾಡಿ ಅಂತ. ಇದು ನಾನು ನಿಮಗೆ ಹೇಳ್ತಿರೋದು, ನನ್ನ ಅನುಭವದಲ್ಲಿ ನಾನು ಕಟ್ಟಿ ಬಂದಿದ್ದರಿಂದ ಹೇಳ್ತಿರೋದು. ಈ ರೀತಿ ಮಾಡಿದ ಮನೆ ಮಿನಿಮಮ್ ಇನ್ನೂರು ವರ್ಷ ಆದರೂ ಏನೂ ಆಗೋದಿಲ್ಲ. ಆ ಮನೇಲಿ ಒಂದು ಕಡೆಯೂ ಕ್ರ್ಯಾಕ್ ಬರೋದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಕರೆಕ್ಟಾಗಿ ನೀವು ಇಪ್ ಇಪ್ಪತ್ತೊಂದು ದಿನ ಕ್ಯೂರಿಂಗ್ ಮಾಡಿ, ಹೆಚ್ಚು ಸಿಮೆಂಟ್ ಕಟ್ಟಲಿಕ್ಕೆ ನೀವು ಎಷ್ಟು ಶ್ರಮ ತಗೊಳ್ತೀರೋ ಕ್ಯೂರಿಂಗಿಗೆ ಅಷ್ಟೇ ಶ್ರಮವನ್ನು ಕೊಟ್ಟು ಕ್ಯೂರಿಂಗ್ ಮಾಡಿ. ಆ ಕ್ಯೂರಿಂಗ್ ಮಾಡಿ ಆನಂತರ ಪೇಷನ್ಸಲ್ಲಿ ಇದೊಂಥರ ಹೇಗೆ ಅಂದರೆ, ದನಕ್ಕೆ ಹುಲ್ಲು ಹಾಕಿ, ಹಾಲು ಕರೆದು, ಹಾಲು ಬಿಸಿ ಮಾಡಿ, ಕೆನೆ ತೆಗೆದು ಅದನ್ನು ಹೆಪ್ಪಾಕಿ, ಅದಾದ ಮೇಲೆ ಆ ಹೆಪ್ಪನ್ನು ಕಡಿದು ಅದರಲ್ಲಿ ಬೆಣ್ಣೆ ಮಾಡಿ, ಆ ಬೆಣ್ಣೆಯಿಂದ ಹೇಗೆ ನೀವು ತುಪ್ಪವನ್ನು ಮಾಡ್ತೀರೋ ಅಷ್ಟು ಸಮಾಧಾನದಲ್ಲಿ ಕಟ್ಟಿದರೆ ಮಾತ್ರ ಮನೆ. ಗಡಿಬಿಡಿಲಿ ದುಡ್ಡು ಮಾಡಿದೆ ಎರಡು ವರ್ಷ, ಒಂದು ಆರು ತಿಂಗಳೊಳಗೆ ಮನೆ ಆಗಿಬಿಡಬೇಕು. ಮತ್ತು ಮೂರು ವರ್ಷ ಆದ ಕೂಡ ಮನೆ ರಿಪೇರಿ ಸ್ಟಾರ್ಟೆ, ಒಂದು ಕಡೆಯಿಂದ ಲೀಕೇಜ್ ಸ್ಟಾರ್ಟ್ ಆಗ್ತದೆ. ಹಾಗಾದ್ರಿಂದ ಭಾಳ ಸಮಾಧಾನದಲ್ಲಿ ಮನೆ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಇಷ್ಟು ಹೇಳ್ತಾ ಇನ್ನೂ ಇದರಲ್ಲಿ ಇನ್ನೂ ವಿಚಾರಧಾರೆಗಳು ಬೇಕಾದಷ್ಟಿದೆ. ವಾಸ್ತುವಿನ ಬಗ್ಗೆ ಹೇಳ್ತಾ ಹೋದರೆ ಇದು ಮುಗಿಯದ ಕತೆ. ಹಾಗಾದ್ದರಿಂದ ಸದ್ಯಕ್ಕೆ ನಾನು ಇಷ್ಟು ಹೇಳಿ ನಿಮಗೆ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ರಾಮನಾರಾಯಣ ಜೋಯಿಸರು ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡಿನ ಪ್ರಸಿದ್ಧ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಟ್ರಸ್ಟಿಗಳು. ಇವರು ನಾಡಿನ ಖ್ಯಾತ ವಾಸ್ತುಶಾಸ್ತ್ರಜ್ಞರು. ವಾಸ್ತುಸೂತ್ರವನ್ನು ಇವರು ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ಸರಳವಾಗಿ ವಿಶ್ಲೇಷಿಸುತ್ತಾರೆ. ಐವತ್ತಕ್ಕೂ ಹೆಚ್ಚು ಪ್ರಮುಖ ದೇವಸ್ಥಾನಗಳಿಗೆ ವಾಸ್ತುಸೂತ್ರ ರಚಿಸಿಕೊಟ್ಟಿರುವುದು ಇವರ ವಾಸ್ತು ಪರಿಣಿತಿಗೆ ಸಾಕ್ಷಿ. ವಾಸ್ತು ಮತ್ತು ನೆಮ್ಮದಿಯ ಬದುಕಿನ ಕುರಿತು ಹಲವಾರು ಉಪನ್ಯಾಸಗಳನ್ನು ನೀಡಿದ್ದಾರೆ. ವಾಸ್ತು ಎನ್ನುವುದು ಮೂಢನಂಬಿಕೆಯಲ್ಲ, ಇದಕ್ಕೆ ವೈಜ್ಞಾನಿಕ ಆಧಾರಗಳಿವೆ ಎನ್ನುವುದನ್ನ ಜೋಯಿಸರು ದಾಖಲೆ ಸಮೇತ ನಿರೂಪಿಸುತ್ತಾರೆ. ಇದೀಗ ರಾಮನಾರಾಯಣ ಜೋಯಿಸರು ವಾಸ್ತುಶಾಸ್ತ್ರದ ಮಹತ್ವ, ವಾಸ್ತು ಏಕೆ ಮುಖ್ಯ, ಇದನ್ನೇಕೆ ಮೂಢನಂಬಿಕೆ ಅನ್ನಬಾರದು, ವಾಸ್ತುಸೂತ್ರ ಪಾಲಿಸಿದರೆ ಆಗುವ ಪ್ರಯೋಜನಗಳೇನು ಇತ್ಯಾದಿ ಸಂಗತಿಗಳ ಕುರಿತು ವೈಜ್ಞಾನಿಕವಾಗಿ, ಶಾಸ್ತ್ರೀಯವಾಗಿ ಮತ್ತು ಸಮಗ್ರವಾಗಿ Vishwavani TV special YouTube ಚಾನೆಲ್ಗೆ ವಿವರಿಸಿದ್ದಾರೆ.